ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ನಿನ್ನೆ ನೈಟ್ ನಾನು ಮತ್ತು ಅಣ್ಣ ನಮ್ಮ ಅಡಿನಬಳ ಅತ್ತೆ ಮನೆಗೆ ಬಂದಿದ್ವಿ. ಬಂದು ರಾತ್ರಿ ಸ್ಟೇ ಆಗಿ ಈಗ ಬೆಳಿಗ್ಗೆ ತಿಂಡಿ ಎಲ್ಲ ಆಯಿತು. ಹಾಗೆ ಬೆಳಗ್ಗೆ ಆಗ್ತಿದ್ದಂಗೆ ಫುಲ್ ಬಿಸಿಲು ಬಂದಿದೆ. ನಿನ್ನೆ ಮೊನ್ನೆ ಒಂದು ಮೂರ್ನಾಲ್ಕು ದಿವಸ ಆಯಿತು ಫುಲ್ ಮಳೆ, ಗಾಳಿ ಮಳೆ, ಗುಡುಗು ಮಿಂಚು ಆಗಿತ್ತು. ಇವತ್ತೊಂದಿನ ಫುಲ್ ಬಿಸಿಲು ಬಂದಿದೆ, ಖುಷಿ. ಇನ್ನು ಅತ್ತೆ ಮನೆ ಕಡೆ ವ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ. ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. Let's go friends. ಇದು ನೋಡಿ ನಮ್ಮ ಅತ್ತೆ ಮನೆದು ಬಸಳೆ ಚಪ್ಪರ ಚೆನ್ನಾಗಿ ಮಾಡಿದ್ದಾರೆ. ದೊಡ್ಡ ದೊಡ್ಡ ಎಲೆಯಾಗಿದೆ. ಇದೇ ಸ್ವಲ್ಪ ಬೇರೆ ಥರ ಬಸಳೆ. ನಾನೊಂದು ಎರಡು ಮೂರು ರೀತಿ ಬಸಳೆ ನೋಡಿದ್ದೆ, ಇದೇ ಬೇರೆ ಥರ ಬಸಳೆ ಆಗಿರುತ್ತೆ ನೋಡಿ. ಆಮೇಲೆ ಬದನೆಕಾಯಿ ಗಿಡ ಬೆಳೆಸಿದ್ದಾರೆ, ಕಾಯಾಗಿದೆ ನೋಡಿ, ದೊಡ್ಡ ದೊಡ್ಡ ಆಗಿದೆ. ಆಮೇಲೆ ಇದೊಂದು ಬೀಜಕ್ಕೆ ಬಿಟ್ಟಿದ್ದಾರೆ, ಹಳದಿ ಬದನೆ ನೋಡಿದ್ರಾ. ಆಮೇಲೆ ಇನ್ನೂ ಕಾಯೆಲ್ಲ ಆಗಿದೆ. ನೋಡಿ ಅತ್ತೆ ಮನೆ ಬೆಕ್ಕು, ಅಮ್ಮ ಬೆಕ್ಕು, ಇದು ಎರಡು ಮರಿ ಹಾಕಿದೆ. ಮರಿಗಳು ಅಲ್ಲಿ ಇದ್ದಾವೆ. ಏನು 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 ಬೆಲೆ, ಏನು ಬೆಲೆ? ರಾತ್ರಿ ಅಣ್ಣನ ಕಡೆ ಇರಲ್ಲ, ಫಿಶ್ ಹಂಟಿಂಗ್ ಹೋಗಿ ಬಂದಿದ್ದಿದ್ದೇ ಜಾಗದಲ್ಲಿ. ನಾವೀಗ ಹಗಲಲ್ಲಿ ತೋರಿಸ್ತಾ ಇದ್ದೀವಿ, ಅವರು ರಾತ್ರಿ ಬಂದಿದ್ದು. ದೀಪು ಈಗಿರೋದಿಲ್ಲ ಅಲ್ಲ ಮೀನು, ರಾತ್ರಿ ಇರ್ತದಲ್ಲ ನೋಡು. ನಮ್ಮ ಬಂದರೆ ಹಾರ್ಕೊಂಡು ಹೋಗ್ಬತ್ತಿದ್ದೆ ನೀರು.
ಈಗ ಬರ್ತೆ ಅಂತ ಅವನು.
ಗಾಳಿಗೆ ನೋಡು, ಅಲೆ ನೀರಿನ ಗಾಳಿಗೆ ನೀರು ನೋಡಿ ಯಾವ ಕಡೆಗೆ ಹರಿತಿದೆ ಹೇಳಿ.
ಯಾರ ತೋಟನ ಅದು? ನಮ್ದೇ.
ಅಲ್ವೇ? ಯಾರ್ದೇನು?
ಬೇರೆ ದನ ಬಂದ್ರೆ ಹೊಸಿ ಎಲ್ಲ ತಿಂತದೆ, ಬಾಳೆ ಮರನೂ ತಿಂತದೆ.
ನೋಡಿ ಫ್ರೆಂಡ್ಸ್, ಇದೊಂದು ಹಲಸಿನ ಮರ ಉಂಟು. ಇದು ಯಾವ ರೀತಿಯ ಹಲಸಿನ ಹಣ್ಣು ಅಂತ ಕಮೆಂಟ್ ಮಾಡಿ ಆಯಿತಾ. ನಾನು ಅಂದ್ಕೊಂಡಿರೋದು ಏಲಕ್ಕಿ ಹಲಸು ಅಂತ. ಸಣ್ಣ ಸಣ್ಣಕ್ಕಾಗ್ತದೆ, ಗೊಂಚಲು ಗೊಂಚಲು ರೀತಿಯಲ್ಲಿ ಆಗ್ತದೆ ನೋಡಿ ಏಲಕ್ಕಿ ಹಲಸು. ತುಂಬ ಆಗಿದೆ.
ಇದು ಆ ಕಾಯಿ ಆಗುವಂಥ ಸೈಜ್ ನೋಡಿ, ಎಷ್ಟೇ ಚಿಕ್ಕದು, ದೊಡ್ಡ ಸೈಜೆಲ್ಲ ಆಗೋದಿಲ್ಲ, ಇಷ್ಟಿಷ್ಟೇ ದೊಡ್ಡದಾಗೋದು, ತುಂಬ ಆಗ್ತದೆ. ಹಣ್ಣೆಲ್ಲ ಕೊಯ್ಬೇಕಂತಿಲ್ಲ, ಎಲ್ಲ ಉದುರು ಉದುರ್ಕ ಬಿದ್ದಿದೆ, ಚೆನ್ನಾಗಿದೆ ನೋಡಿ ಹಣ್ಣು. ಇದೆಲ್ಲ ನಮ್ಮ ಅತ್ತೆ ಮೊಮ್ಮಗನ ಡ್ರಾಯಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ. ಅವನು 7ನೇ ತರಗತಿ ಓದ್ತಾ ಇರೋದು. ಸೊ ಫ್ರೀ ಆದಾಗೆಲ್ಲ ಡ್ರಾಯಿಂಗಲ್ಲಿ ಅವನಿಗೆ ತುಂಬ ಇಂಟ್ರೆಸ್ಟು. ಹಾಗೆ ಮನೆಯ ಗೋಡೆ ಮೇಲೆಲ್ಲ ಕೆಲವೊಂದು ಡ್ರಾಯಿಂಗ್ಸ್ಗಳನ್ನೆಲ್ಲ ಬಿಡಿಸಿದ್ದಾನೆ. ಹಾಗೆ ಅದಕ್ಕೆ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾನೆ ನೋಡಿ, ಈ ಕನ್ನಡಿಗ ಅಂತ ಹೀಗೆ ಕೆಲವೊಂದು ಲೆಟರ್ಸ್ಗಳನ್ನೆಲ್ಲ ಬರೆದಿದ್ದಾನೆ. ಸೊ ತುಂಬ ಚೆನ್ನಾಗಿವೆ, ಹಾಗೆ ನೋಡ್ತಾ ಇದ್ದರೆ ತುಂಬ ಖುಷಿ ಅಂತ ಅನಿಸ್ತದೆ. ಹಾಗೆ ಕನ್ನಡ ಶಾಲೆಗೆ ಹೋಗುವಂಥ ಒಂದು ಈ ಹುಡುಗನ ಪ್ರತಿಭೆ ಉಂಟಲ್ಲ, ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ಮೆಚ್ಚುಗೆ ಇರಲಿ ನಮ್ಮ ನಮ್ರತ್ ಬಗ್ಗೆ.
ಈ ಫೋಟೋದಲ್ಲಿರುವವರು ಯಾರೆಂದು ಗುರುತಿಸಿ, ಅವರಿಗೊಂದು ಬಂಪರ್ ಲಾಟ್ರಿ ಅಲ್ಲನೇ ಬಹುಮಾನ. ನೋಡಿ ನಮ್ಮವಿನ ಆರ್ಟ್ ಹೇಗಿದೆ ಅಂತ. ಭಗತ್ ಸಿಂಗ್ ಹೇಳ್ಕೊಂಡು ಯಾರು ಕಾಮೆಂಟ್ ಮಾಡಿಬಿಡೋರ್ವಿ ಅಲ್ಲ ದೀಪು.
ಇಲ್ವಾ? ಅದೇ ಅಲ್ಲಿ ಮುಂದೋಯ್ತು, ಮುಂದೋಯ್ತು. ಹ್ಮ್. ಚೀಲ ತಗ, ಚೀಲ ತಗ. ಇಲ್ಲಿ ಬೇಡ ನೋಡಿ, ಒಂದ್ಸಲ ಬೇಡ ನೋಡಿ.
ನೋಡು, ಒಟ್ಟು ಕೊಡ್ಸಿ ಜಬ್ಬು ಈ ಕಡೆ ನೋಡು.
ಚಪ್ಪಲ್ ಒಳಗೆಲ್ಲ ಬಂದು ಹೋಗ್ಕೊಂತದೆ. ಇತ್ಲ ಹೊಡೆ ಬ್ಯಾಟ್ರಿ ಇಲ್ಲಿ.
ನೋಡು ಸುಬ್ಬು. ಹಾ.
ಇವತ್ತಿನ ದಿನ ನೈಟ್ ಫಿಶಿಂಗ್ ಹೋಗಿ ಈ ಥರದ ಸಣ್ಣ ಸಣ್ಣ ಮೀನುಗಳನ್ನ ಹಿಡ್ಕೊಂಡು ಬಂದಿದ್ದಾರೆ. ತುಂಬ ಜನ ಹೋಗಿದ್ದಾರಂತೆ ಫಿಶಿಂಗ್ ಹಂಟಿಂಗ್ಗೆ. ಸೊ ಇನ್ನೂ ಕೆಲವರೆಲ್ಲ ದೊಡ್ಡ ದೊಡ್ಡ ಮೀನುಗಳನ್ನೆಲ್ಲ ತಗೊಂಡು ಹೋಗಿದ್ದಾರಂತೆ. ಹಾಗೆ ಇವರು ಹೋದವಾಗ ಈ ಥರದ್ದು ಸಣ್ಣ ಸಣ್ಣ ಮೀನುಗಳು ಸಿಕ್ಕಿದೆ ಅಂತ ತಗೊಂಡು ಬಂದಿದ್ದರು. ಹಾಗೆ ತಂದಿರುವಂಥ ಮೀನುಗಳನ್ನೆಲ್ಲ ನಾವೇನು ಯಾವುದೇ ರೀತಿ ಅಡುಗೆ ಎಲ್ಲ ಮಾಡಲಿಲ್ಲ. ನಾಯಿಗಳಿಗೆ ಮತ್ತು ನಮ್ಮ ಅಕ್ಕನ ಮಕ್ಕಳು ಚಿನ್ನುತ ಮತ್ತು ಚರಿತಾ. ಈಗ ಆಮೆ ಮರಿಗಳೆಲ್ಲ ಕಡಲಿಗೆ ಸೇರುವಂಥ ಸಮಯ ನೋಡಿ. ಹಾಗೆ ಈಗ ಮಳೆಗೆಲ್ಲ ಕೆಲವೊಂದು ಆಮೆ ಮರಿಗಳೆಲ್ಲ ಮನೆ ಕಡೆಲ್ಲ ಹರ್ಕೊಂಡು ಬರ್ತವೆ. ಸೊ ಅದೇ ರೀತಿ ಇವರಿಗೊಂದು ಇವತ್ತಿನ ದಿನ ಆಮೆ ಮರಿ ಸಿಕ್ಕಿದೆ. ಅದನ್ನೆಲ್ಲ ಮನೇಲಿ ತಂದು ಒಂದು ಬೌಲಲ್ಲಿ ಇಟ್ಕೊಂಡು ಚೆನ್ನಾಗಿ ಸಾಕ್ತಾ ಇದ್ದಾರೆ. ಹಾಗೆ ಅದಕ್ಕೆ ಎಲ್ಲ ರೀತಿಯಾದಂಥ ಆಹಾರಗಳನ್ನು ಕೂಡ ತಿಂತದೆ. ಅದಕ್ಕೆ ಸೊಪ್ಪುಗಳಾಗಲಿ, ಆಮೇಲೆ ಮಾಂಸಗಳನ್ನ ಮತ್ತು ಈ ಥರದ ಫಿಶ್ಶಿನ ಸಣ್ಣ ಸಣ್ಣ ಚೂರುಗಳನ್ನೆಲ್ಲ ಹಾಕಿದರೆ ಅವು ತಿಂತವೆ. ಹಾಗೆ ಅವುಗಳಿಗೆ ಮತ್ತು ಸಣ್ಣ ಸಣ್ಣ ಬೆಕ್ಕಿನ ಮರಿ ಉಂಟು, ಬೆಕ್ಕು ಉಂಟು, ಈ ಥರದಕ್ಕೆಲ್ಲ ಹಾಕ್ತಾ ಇದ್ದೀವಿ. ಹಾಂ ಕೊಡು, ಅಲ್ಲೇ ಕೊಡು, ಅಲ್ಲೇ ಕೊಡು. ಕೂತ್ಕ ನೀನು.
ಫ್ರೀಸ್ ಆಗಿ ಹೋಗುತ್ತೆ.
ಪೇಟೆ ಹೋಗೋದಿಯಾ? ಹೋಗ್ಬೇಡ ಚಾರೆ.
ಮನೆ ನೀರ್ ಹಾಕೋಣಮ್ಮ.
ಹಾಂ, ಏನು ಹಶುವಾಗೋಯ್ತಾ? ತಡ್ಕ ಕೊಡ್ತಾರೆ. ನಿನ್ನೆ ನೋಡಿ ನೈಟು ಫಿಶ್ ಹಂಟಿಂಗ್ ಮಾಡಿರೋದ ಆಮೆಗೆ ಬೆಕ್ಕುಗಳಿಗೆಲ್ಲ ಹಾಕ್ತಾ ಇದ್ದೀವಿ ಅಲ್ಲ. ಆ ಸಣ್ಣ ಸಣ್ಣ ತಲೆ ಎಲ್ಲ ಇತ್ತಲ್ಲ, ಅದೆಲ್ಲ ಕೊಡು. ಅದಿಲ್ವಾ, ಅದೊಂದು ತುಂಡದಿತ್ತಲ್ಲ, ಅದ್ರ ಕೊಡು.
ಇಲ್ಲಿ ನೋಡು ಚರಿ, ಮೀನು ಮಿಮ್ಮಿ ತಿಂತದೆ ಚರಿ. ಇಲ್ಲಿ ನೋಡು, ಮೀನು ತಿಂತದೆ ಬೆಕ್ಕು.
ಅದು ಕಾಯಿಸಾಗತ್ತೆ ತಿನ್ಸಕ್ಕೆ.
ಐಸಾಗದಲ್ಲ, ಉಳ್ಚೋಯ್ತದೆಯೇ, ಜಾರ್ತದೆ.
ಜಾರ್ತದೆ.
ಹಾಂ
ಆ ಸಣ್ಣಗೊಂದು ಕೊಡೋಣ, ಮರಿ ಕೊಡೋಣ.
ನೋಡು, ಮರಿನೂ ಬಂತು, ಮರಿ ಬಂತು. ಮರಿ ತಿಂತದೆ ಇಲ್ವೇನ? ನೋಡು ಎಲ್ಲ
ಹೇ, ತಿಂದೈತಲ್ಲ ಅದು ಒಂದು ಮೀನು.
ಓಡೆ ಐತಲ್ಲ. ಹಾಂ, ಮೀರ್ ಮೀರ್ ಮೀಬಿ ಮೀಬಿ.
ಆಗ ಬಿಸಿಲು ನೋಡು, ಅದನ್ನ ಬಿಟ್ಟು ಹಾಕ್ತೀವಿ ಇದ್ರ ತಿಂತ.
ಅದೇ ಅದು ಬರಲಿಲ್ಲ ನೋಡು. ನೋಡು, ಅದು ಸಣ್ಣದಾರ ಕೊಡ್ತದೆಯಾ? ಕೊಟ್ಟು ಅದೇ ತಿಂತದೆ.
ಅಮ್ಮನ ಅಲ್ಲ, ಅದಲ್ಲ.
ಹಾಂ, ಆ ಬೆಕ್ಕಿಗೆ ಮರಿ ಮೊದಲು ಹೆದರಿಕೆ.
ಅಚ್ಚಿ ಕಣ್ ಕಾಣುತ್ತದೆ.
ಹಿಂಗೆ ಜಗ್ ಕೊಟ್ರೆ ಮಾತ್ರ ತಿಂತದೆ ಅದು. ನೋಡು, ಜಗ್ಗದ್ ಬಿಟ್ಟದೆ. ಸಾಕೆ ಸಾಕೆ, ತಕೊಂಡೋಗಿಡು. ಹಂಗಲ್ಲ ಚರಿ, ಮ್ಯಾಲಿಂದ ಮಾಡು. ಹಾಂ, ಹಂಗೆ
ಕೂಚಿ ಕೂಚಿ ಕೂಚಿ. ಏಯ್, ಕಚ್ಕೊಂಡ್ರೆ ನಂಗೆ
ತೋರಿಸ್ಕೊಡ್ತದೆ ಅದು. ಕಿವಿ ಹತ್ರ ತೋರಿಸು, ಕಿವಿ ಹತ್ರ.
ಅದು ತೋರ್ಸೋದು, ಅದು ಕಚ್ಚಾಕೋಬೇಕೇನ ಆ ನಮ್ಗೆ ಕಿವಿತ.